ನಮಸ್ಕಾರ ಸ್ನೇಹಿತರೆ, ನಮ್ಮ ಜಮೀನು ಯಾರ ಹೆಸರಲ್ಲಿ ಖಾತೆ ಆಗಿದೆ ಎಂದು ಕೇವಲ 2 ನಿಮಿಷದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ಖಾತೆ ತಿಳಿಯಲು ಖಾತಾ ನಂಬರ್ ಬೇಕಾಗಿರುತ್ತೆ. ಮತ್ತು ಖಾತಾ ನಂಬರ್ ನಿಮ್ಗೇನು ತಿಳಿದಿಲ್ಲ ಅಂದರೆ ಸರ್ವೆ ನಂಬರ್ ಮೂಲಕ ತಿಳ್ಕೊಬೋದು. ನಿಮಗೆ ಸರ್ವೆ ನಂಬರ್ ಸಹ ತಿಳಿದಿದ್ದರೆ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಸರ್ವೆ ನಂಬರ್ನ ನಿಮ್ಮ ಗ್ರಾಮದ ಮೂಲಕ ಯಾವ ರೀತಿ ತಿಳ್ಕೋಬೇಕು ಅಂತ ಆ ವಿಡಿಯೋ ನೋಡಿ ತಿಳಿದುಕೊಳ್ಳಿ. ನಂಬರ್ ತಿಳಿದುಕೊಳ್ಳಬಹುದು. ಬನ್ನಿ ಮುಂದೆ ಖಾತೆ ತಿಳಿಯೋಣ, ಖಾತೆ ಯಾವ ಥರ ತಿಳ್ಕೋಬೇಕು ಅಂತ. ಅಕಸ್ಮಾತ್ ಇವಾಗ ಖಾತೆ ನಂಬರ್ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಯಾವ ಥರ ತಿಳ್ಕೊಳ್ಳೋದು ಅಂತ ಖಾತೆ ನಂಬರ್ನ ಹೇಳ್ಕೊಡ್ತೀನಿ ಬನ್ನಿ. ಇನ್ನೂ ಯಾರಾದರೂ ನಮ್ಮ your info Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡುವುದಕ್ಕೆ ನಿಮ್ಮಿಂದ ಪ್ರೋತ್ಸಾಹ ದೊರೆಯುತ್ತದೆ. ಬನ್ನಿ ಇವಾಗ ಹೆಂಗೆ ಖಾತಾ ನಂಬರ್ ತಿಳ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. Bhoomi RTC ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ರೆ ಇದ್ರ ಮೂಲಕ ನೀವು RTCನೂ ನೋಡ್ಕೋಬೋದು. RTC number ಗೊತ್ತಿರಬೇಕಿದು, ಜಾಗ ಯಾವ ಊರು ಏನು ಅಂತ. ಇಲ್ಲಿ ಕರೆಂಟ್ ಇಯರ್ ಇದೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ಹಾಕಬೇಕು, ಇಲ್ಲಿ ನಿಮ್ಮ ತಾಲೂಕು, ಇಲ್ಲಿ ನಿಮ್ಮ ಹೋಬಳಿ. ನಾನು ಯಾವುದೋ ಒಂದು ಹಾಕ್ತಾ ಇದ್ದೀನಿ, ಸಿಕ್ಕಿದ್ ಯಾವ್ದು ಬರುತ್ತೋ ಅಲ್ಲಿ ಮೇಲ್ಗಡೆ ಅದನ್ನು. ಇಲ್ಲಿ ನಿಮ್ಮ ಯಾವ ಪಂಚಾಯತಿಗೆ ಬರುತ್ತೆ ಅದನ್ನು ವಿಲೇಜ್ ಅಂತಾರೆ, ಆ ವಿಲೇಜ್ನ ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ, ನಮ್ದು ಯಾವುದೋ ಊರು ಈ ಊರು ಸಿಗ್ತಾ ಇಲ್ಲ ಅಂತ ಹುಡುಕೋರು ಕೆಲವ್ರು ಇರ್ತಾರೆ. ಹಂಗೆ ಬರಲ್ಲ, ಪಂಚಾಯತಿ ಯಾವ್ದಿರುತ್ತೆ ಆ ಪಂಚಾಯತಿನ ಪ್ರೆಸೆಂಟಾಗಿ ನೀವು ಅದನ್ನೇ ಹಾಕ್ಬೇಕಾಗುತ್ತೆ. ಈಗ ಸರ್ವೆ ನಂಬರ್, ನಿಮ್ಮ ಸರ್ವೆ ನಂಬರ್ ಯಾವುದೋ ಒಂದು ಲ್ಯಾಂಡ್ದು ಹಾಕಿ. ನಾನು ಇವಾಗ ಯಾವುದೋ ಒಂದು ಹಾಕ್ತೀನಿ ಲ್ಯಾಂಡ್ದು. ನಂಬರ್ ಹಾಕಿದ್ಮೇಲೆ ಇಸಾನ್ ನಂಬರ್ ಅಂತ ಬರುತ್ತೆ. ಸಾರಿ, ಇಲ್ಲಿ ಇಸಾನ್ ನಂಬರು, ಇದು ಸ್ಟಾರ್ ಅಂತಲೇ ಇರುತ್ತೆ ಯಾವಾಗಲೂ. ಇಸಾನ್ ನಂಬರ್ ಏನು ಪೋಡಿ ಇರುತ್ತೆ ಅದು ಪೋಡಿನ ಫೆಚ್ ಡೀಟೇಲ್ಸ್ ಅಂತ ಕೊಟ್ಟರೆ ನಿಮಗೆ ಇಲ್ಲಿ ಲ್ಯಾಂಡ್ ಎಷ್ಟಿದೆ, ಲ್ಯಾಂಡ್ ಓನರ್ ಯಾರು, ಖಾತಾ ನಂಬರ್ ಇಲ್ಲೇ ಬರುತ್ತೆ ನೋಡಿ ನಿಮ್ಮ ಖಾತಾ ನಂಬರ್. ಈ ಖಾತಾ ನಂಬರ್ ಏನಿದೆ ಇದನ್ನು ನೀವು ಇಲ್ಲಿ ಸರ್ಚ್ ಮಾಡಿದ್ರೆ ಖಾತಾ ನಂಬರು 34, ಖಾತಾ ನಂಬರ್ ಏನಿದೆ 34 47 ಈ ಥರ ಇರುತ್ತೆ. ಇವಾಗ ನಾನು 34 ತೊಗೊತೀನಿ. 34 ಗ್ಯಾಪ್ನಲ್ಲಿ ಇಟ್ಕೊಳ್ಳಿ. ಖಾತಾ ಎಕ್ಸ್ಟ್ರಾಕ್ಟ್ ಇಲ್ಲಿ ಬಂದು ನೀವು ಇದೇ ಪೇಜಲ್ಲಿ ಖಾತಾ ಎಕ್ಸ್ಟ್ರಾಕ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ.
ಇಲ್ಲಿ ಎರಡು ಆಪ್ಷನ್ ಇದೆ. ಖಾತೆ ನಂಬರ್ ಸಂಖ್ಯೆ ಮೂಲಕ ಹುಡುಕ್ಬೋದು, ಸರ್ವೆ ನಂಬರ್ ಮೂಲಕ ಹುಡುಕ್ಬೋದು. ನೋಡಿ, ಇವಾಗ ಖಾತೆ ನಂಬರ್ ಮೂಲಕನೇ ಹುಡ್ಕೋಣ. ಸೇಮ್ ಅಲ್ಲಿ ಹೆಂಗೆ ಹಾಕಿದ್ರಿ, ಯಾವ ಊರು, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮ. ನೋಡಿ, ಇದು ಜಿಲ್ಲೆ, ಇದು ಬಂದು ತಾಲೂಕು, ಇದು ಹೋಬಳಿ, ಇಲ್ಲಿ ಗ್ರಾಮ ಹಾಕಬೇಕು. ಹಂಗೇನೆ ನಾವಿವಾಗ ಅಲ್ಲಿ ಸರ್ವೆ ನಂಬರ್ ನೋಡೋದಲ್ಲ, ಖಾತಾ ನಂಬರ್, ಸಾರಿ, ಖಾತಾ ನಂಬರ್ ನೋಡಿದ್ರೆ 34. ಅದನ್ನು ಇಲ್ಲಿ ಹಾಕಿ ಸರ್ಚ್ ಮಾಡಿದ್ರೆ ವರದಿ ಪಡೆಯಿರಿ ಅಂತ ಇರುತ್ತೆ. ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಮ ಭೂಮಿಯ ಇವು ಯಾರ ಹೆಸರಲ್ಲಿ ಖಾತೆ ಇದೆ ಅಂತ ಬಂದ್ಬಿಡುತ್ತೆ. ಎಷ್ಟು ಎಕರೆ, ಒಂದು ಖಾತೆ ನಂಬರ್ ಜೊತೆ ಸುಮಾರು ಸರ್ವೆ ನಂಬರ್ಗಳು ರಿಜಿಸ್ಟರ್ ಆಗಿರುತ್ತೆ. ಇದೆ ನೋಡಿ, ಸರ್ವೆ ನಂಬರು ಸುಮಾರು ಜನದ ರಿಜಿಸ್ಟರ್ ಆಗಿದೆ. ಇದೆಲ್ಲ ಸರ್ವೆ ನಂಬರ್ಸ್. ಇದು ಸ್ವಾಧೀನದಾರ ತಂದೆಯ ಹೆಸರು, ಅಂದರೆ ಯಾರ ಇದ್ರ ಜೊತೆ ಸುಮಾರು ಜನ ಬೇರೆ ಬೇರೆ ಲ್ಯಾಂಡ್ ಎಲ್ಲ ಖಾತೆ ಆಗಿರುತ್ತೆ, ಅದಕ್ಕೊಂದು ಖಾತೆ ನಂಬರ್ ಅಂತ ಕೊಟ್ಟಿರ್ತಾರೆ. ಇಲ್ಲಿ ವೀಕ್ಷಿಸಿ ಅಂತ ಕೊಟ್ಟರೆ ಈ ಥರ ಬರುತ್ತೆ. ಖಾತಾ ಪ್ರತಿ, ಪಟ್ಟ ಪುಸ್ತಕ ಓನ್ಲಿ, ಇಲ್ಲಿ ವ್ಯೂ ಓನ್ಲಿ ಅಂತ ಬಂದಿದೆ. ಇದನ್ನ ಪೇಮೆಂಟ್ ಕಟ್ಟಿ ನೀವು ಇದನ್ನ ಡೌನ್ಲೋಡ್ ಮಾಡ್ಕೋಬೋದು. ಇವಾಗ ನಾನು ವ್ಯೂ ಇರೋದನ್ನೇ ಹಂಗೆ ಪೇಮೆಂಟ್ ಇದು ಮಾಡ್ದಂಗೆ ಮಾಡ್ಕೊತೀನಿ ನೋಡಿ. ಪ್ರಿಂಟ್, ಇದು ಓನ್ಲಿ ರೆಫರೆನ್ಸ್ಗೆ. ಇದು ಪ್ರಿಂಟ್ ಅಂತ ಕೊಟ್ಟರೆ ಪ್ರಿಂಟ್ ಆಗುತ್ತೆ. ಸೇವ್ ಮಾಡ್ಕೋಬೋದು ನೀವು. ನಿಮ್ಗೆ ಇವಾಗ ಖಾತಾ ಅಂತ ಸೇವ್ ಮಾಡಿಕೊಂಡು ನಿಮ್ಮ ಸರ್ವೆ ನಂಬರ್, ಖಾತಾ ನಂಬರ್, ಪಾತಾ ನಂಬರ್ ಏನೋ ಹಾಕೊಂಡು ಇದು ಮಾಡ್ಕೋಬೇಕು. Thank you friends, thank you friends. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.